ಮಗು ಆಗಿಲ್ಲ ಅಂತ ಈಗಲೂ ಅದೆಷ್ಟೋ ಜನರು ಪರದಾಡ್ತಿದ್ದಾರೆ. ಆಸ್ಪತ್ರೆ, ದೇವಸ್ಥಾನ ಅಂತ ಪ್ರತಿದಿನ ಸುತ್ತಾಡ್ತಿದ್ದಾರೆ. ಆದರೆ ಇದನ್ನೇ ಬಂಡವಾಳ ಮಾಡಿಕೊಂಡ ಕೆಲ ಕಿಡಿಗೇಡಿಗಳು ಮಗು ಮಾರಾಟ ಜಾಲದಲ್ಲಿ ತೊಡಗಿದ್ದಾರೆ. ಸದ್ಯ ಇಂತಹದ್ದೇ ವಂಚನೆ ಜಾಲವೊಂದು ಪೊಲೀಸರಿಗೆ ತಗಲಾಕೊಂಡಿದ್ದು, ಮಾರಾಟವಾಗಿದ್ದ ಹಸುಗೂಸು ತಾಯಿಯ ಮಡಿಲು ಸೇರಿದೆ. ತಾಯಿ ಅಂದ್ರೆ ಭೂಮಿಯ ಭಾರ ಹೊರುವವಳು, ತಾನು ನೋವುಂಡು ಮಕ್ಕಳಿಗೆ ಜೀವನ ಎರೆಯುವವಳು. ಆದ್ರೆ ಇಲ್ಲೊಂದು ತಾಯಿ ತಾನೇ ಎತ್ತ ಮಗುವನ್ನ ಹುಟ್ಟಿದ ಮೂರೇ ದಿನದಲ್ಲಿ ಮಾರಾಟ ಮಾಡಿದ್ದಾಳೆ. ಹೌದು, ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ಪಟ್ಟಣದಲ್ಲಿ ಇಂತಹದೊಂದು ಹೃದಯ ವಿದ್ರಾವಕ ಘಟನೆ ನಡೆದಿದೆ. ಹೀಗೆ ಫೋಟೋದಲ್ಲಿ ಕಾಣಿಸುತ್ತಿರುವ ಇವರ ಹೆಸರು ರಾಘವೇಂದ್ರ ಹಾಗೂ ನೀತು ಅಂತ. ಇವರಿಬ್ರು ಕಾನೂನು ರೀತಿಯಲ್ಲಿ ಮದುವೆ ಆಗ್ತಿದ್ರು ಸಹ ಲಿವಿಂಗ್ ಟುಗೆದರ್ ಸಂಬಂಧದಲ್ಲಿದ್ದಾರೆ. ನೀತಿಗೆ ಮದುವೆಯಾಗಿ ಇಬ್ಬರು ಮಕ್ಕಳಿದ್ರೂ ಕೂಡ ಗಂಡನನ್ನ ಬಿಟ್ಟು ಚಾಲಕನ ಕೆಲಸ ಮಾಡ್ತಿರುವ ರಾಘವೇಂದ್ರ ಜೊತೆ ಶ್ರೀನಿವಾಸಪುರ ಪಟ್ಟಣದಲ್ಲಿ ಸಂಸಾರ ಮಾಡ್ತಿದ್ದಾಳೆ. ಸದ್ಯ ಐದು ದಿನಗಳ ಹಿಂದೆ ಶ್ರೀನಿವಾಸಪುರ ಖಾಸಗಿ ಆಸ್ಪತ್ರೆಯಲ್ಲಿ ನೀತು ಹಾಗೂ ರಾಘವೇಂದ್ರಗೆ ಗಂಡು ಮಗು ಜನಿಸಿದೆ. ಆದರೆ ಹಣದ ಹಾಸಿಗೆ ಹುಟ್ಟಿದ ಮೂರೇ ದಿನದಲ್ಲಿ ಮಗು ಮಾರಾಟ ಮಾಡಿ ತಗ್ಲಾಕೊಂಡಿದ್ದು ಪೊಲೀಸರ ಅತಿಥಿಯಾಗಿದ್ದಾರೆ.
ನಿನ್ನೆ ನಮ್ಮ ತಾಲೂಕಲ್ಲಿ ಈ ಘಟನೆ ನಡೆದಿದೆ. ಒಂದು ಮಗುನ ಮಾರಾಟ ಮಾಡೋದು ಬೆಳಕು ಬಂದಿದೆ. ಇದು ಸಮಾಜ ತಲೆ ಬಗ್ಸೋ ಕೆಲಸ ಆಗಿದೆ. ಈ ಕಾಲದಲ್ಲಿ ಮಕ್ಕಳಿಲ್ಲ ಅನ್ಬಿಟ್ಟು ತುಂಬಾ ಜನ ಪೂಜೆ ಪುನಸ್ಕಾರ ಆಸ್ಪತ್ರೆಗಳು ಓಡಾಡ್ತಾ ಇದೆ. ಮಕ್ಕಳಾಗಿರೋರು ಈ ರೀತಿ ಮಾರ್ಕೊಂಡು ಒಂದ್ ರೀತಿ ದಂಧೆ ಮಾಡ್ತಿದ್ದಾರೆ. ಇದಕ್ಕೆ ನಮ್ಮ ಅಧಿಕಾರಿಗಳು ಕಡಿವಾಣ ಹಾಕಬೇಕು. ಒಂದ್ ಮಗು ಆದಾಗ ಏನ್ ತಾಯಿ ಕಾರ್ಡ್ ಮಾಡಿದಾಗ ಅದೇನಿದೆ ಕರೆಕ್ಟ್ ಆಗಿ ಫಾಲೋ ಅಪ್ ಮಾಡ್ಬೇಕು. ಮತ್ತೆ ಈ ರೀತಿ ಯಾರು ದಂಧೆ ಮಾಡ್ತಿದ್ದಾರೋ ಅವ್ರಿಗೆ ಕಠಿಣವಾದ ಶಿಕ್ಷೆ ಆಗ್ಬೇಕು. ಇದ್ರ ಸಂಬಂಧಪಟ್ಟ ಅಧಿಕಾರಿಗಳು, ನಮ್ಮ ಮಕ್ಕಳ ಕಲ್ಯಾಣ ಅಧಿಕಾರಿಗಳಾಗ್ಲಿ, ಆರೋಗ್ಯ ಅಧಿಕಾರಿಗಳಾಗ್ಲಿ ಇದಕ್ಕೆ ಗಮನ ಕೊಟ್ಟು ಇವ್ರ ವಿರುದ್ಧ ಕ್ರಿಮಿನಲ್ ಕೇಸು ದಾಖಲೆ ಮಾಡಿ ಯಾರು ಈ ದಂಧೆಯಲ್ಲಿ ತೊಡಗಿದಾರೋ ಅವ್ರಿಗೆ ಶಿಕ್ಷೆ ಆಗ್ಬೇಕು. ಅನಿತಾ ಮತ್ತು ರಾಘವೇಂದ್ರ ಅನ್ನೋರು ಏನ್ ಮಾಡಿದಾರೆ ಅಂದ್ರೆ, ಕೇವಲ ಐದ್ ದಿನದ ಮಗುನ ಎತ್ಕೊಂಡು ಚಿಂತಾಮಣಿ ಅವ್ರ ಮೂಲದವ್ರಿಗೆ ಮಾರ್ಬಿಟ್ಟಿದ್ದಾರೆ. ಈ ತರ ಆದ ಈ ತರ ಘಟನೆ ನಡೆದಾಗ ಮಾತೃ ವಾತ್ಸಲ್ಯಕ್ಕೆ ಬೆಲೆ ಇಲ್ದಿರ ಆಗ್ಬಿಡುತ್ತೆ. ಸೊ ದಯವಿಟ್ಟು ಅಧಿಕಾರಿಗಳು, ಪೊಲೀಸ್ ಅವರು ಇವ್ರ ವಿರುದ್ಧ ಕಠಿಣವಾದ ಕಾನೂನು ಕ್ರಮ ಕೈ ಕೈಗೊಳ್ಬೇಕು. ಹಾಗೂ ಅವ್ರಿಗೆ ಒಂದು ಮಗುಗೆ ಮುಂದಿನ ಜೀವನದಲ್ಲಿ ಏನ್ ಆಗ್ಬೇಕೋ ಅದು ವ್ಯವಸ್ಥೆ ಸರ್ಕಾರದ ವತಿಯಿಂದನೇ ಮಾಡ್ಕೊಡ್ಬೇಕು ಅಂತ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಈ ದಿನ ಇತ್ತೀಚಿನ ದಿನಗಳಲ್ಲಿ ಎಲ್ರಿಗೂ ಅದೊಂಥರ ಶೋಕಿ ಆಗ್ಬಿಟ್ಟಿದೆ, ಮಗು ಮಾಡ್ಕೊಳ್ಳೋದು, ಮಾರ್ಕೊಳ್ಳೋದು. ಮತ್ತೆ ಈ ತಾಯಿ ವಾತ್ಸಲ್ಯಕ್ಕಾಗ್ಲಿ ತಂದೆ ಪ್ರೀತಿಗಾಗ್ಲಿ ಬೆಲೆ ಇಲ್ದಿರ ಮುಂದೆ ಆ ಮಕ್ಕಳು ಏನಾಗ್ತಾರೋ ಅನ್ನೋ ಇತ್ತೀಚ್ ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಮಾಡ್ಕೊಳ್ಳೋದು ಮಾರ್ಕೊಳ್ಳೋದು ಒಂದು ಹವ್ಯಾಸ ತರ ತಿಳ್ಕೊಂಡ್ಬಿಟ್ಟಿದ್ದಾರೆ. ಮುಂದೆ ಆ ಮಗು ಭವಿಷ್ಯ ಏನಾಗುತ್ತೋ ಅನ್ನೋದೊಂದು ಕಿಂಚಿತ್ತು ಯೋಚನೆ ಇಲ್ಲ. ಮಾತೃ ವಾತ್ಸಲ್ಯ ಆಗ್ಲಿ ತಂದೆ ಪ್ರೀತಿ ಆಗ್ಲಿ ಏನೂ ಸಿಗ್ದಿರ ಮಾಡ್ಬೇಕು ಅನ್ನೋದು ಇವ್ರ ಉದ್ದೇಶ ಆಗಿದೆ. ದಯವಿಟ್ಟು ಇಂಥವ್ರ ಮೇಲೆ ಕಠಿಣವಾದ ಕಾನೂನು ಕ್ರಮ ಕೈಗೊಳ್ಳಬೇಕು. ಸಂಬಂಧಪಟ್ಟ ಅಧಿಕಾರಿಗಳು ಇವ್ರಿಗೊಂದು ಕೌನ್ಸಿಲಿಂಗ್ ನೀಡಿ ಒಂದ್ ಮಗು ಆಗೋ ಟೈಮಲ್ಲಿ ಆ ಮಗುನ ಯಾವ ರೀತಿ ಬೆಳೆಸ್ಬೇಕು ಅಥವಾ ಉಳ್ಸ್ಕೊಬೇಕು ಅನ್ನೋದು ಒಂದು ಕೌನ್ಸಿಲಿಂಗ್ ನೀಡಬೇಕೆಂದು ಮನವಿ ಮಾಡ್ಕೊಳ್ತಾ ಇದ್ದೀನಿ.
Srinivasapura ಪಟ್ಟಣದ ನಿವಾಸಿ ಹಾಗೂ ಮಗು ಮಾರಾಟ ಜಾಲದ ಮಧ್ಯವರ್ತಿಯಾಗಿರುವ ನಾರಾಯಣಸ್ವಾಮಿ ಅನ್ನೋ ವ್ಯಕ್ತಿಗೆ ನೀತು ಹಾಗೂ ರಾಘವೇಂದ್ರ ಸೇರಿ ಶುಕ್ರವಾರ ಎರಡು ಲಕ್ಷ ರೂಪಾಯಿಗೆ ಗಂಡು ಮಗು ಮಾರಾಟ ಮಾಡ್ತಾರೆ. ಬಳಿಕ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ಮೂಲದ ಮಂಜುಳಾ ಅನ್ನೋ ದಂಪತಿಗೆ ಮಧ್ಯವರ್ತಿ ನಾರಾಯಣಸ್ವಾಮಿ ಐದು ಲಕ್ಷಕ್ಕೆ ಮಾರಾಟ ಮಾಡಿದ್ದಾನೆ. ಮಗು ಮಾರಾಟದ ವಿಚಾರ ತಿಳಿದ ಸ್ಥಳೀಯರೊಬ್ಬರು ಕೋಲಾರ ಎಸ್ಪಿ ಕನ್ನಿಕಾ ಸಿಕ್ರಿವಾಲ್ಗೆ ಮಾಹಿತಿ ತಿಳಿಸಿರ್ತಾರೆ. ಕೂಡಲೇ ಎಚ್ಚೆತ್ತ ಪೊಲೀಸರು ತನಿಖೆ ನಡೆಸಿದ ಬಳಿಕ ಮಾರಾಟದ ಬಗ್ಗೆ ನೀತು ಹಾಗೂ ರಾಘವೇಂದ್ರ ಒಪ್ಪಿಕೊಂಡಿದ್ದಾರೆ. ಮನೆಯಲ್ಲಿ ಆರ್ಥಿಕ ಸಮಸ್ಯೆ ಇದ್ದ ಕಾರಣ ಮಾರಾಟ ಮಾಡಿರುವುದು ಪೊಲೀಸ್ ತನಿಖೆಯಲ್ಲಿ ಗೊತ್ತಾಗಿದ್ದು, ಪ್ರಕರಣ ಸಂಬಂಧ ನೀತು, ರಾಘವೇಂದ್ರ, ನಾರಾಯಣಸ್ವಾಮಿ ಸೇರಿ ಒಟ್ಟು ಐವರನ್ನ ಪೊಲೀಸರು ಬಂಧಿಸಿ ಪೊಲೀಸರು ತನಿಖೆಯನ್ನ ಮುಂದುವರೆಸಿದ್ದಾರೆ. ಸದ್ಯ ಮಗುವನ್ನ ಮರಳಿ ಪಡೆದು ಪೋಷಕರಿಗೆ ಒಪ್ಪಿಸಲಾಗಿದೆ. ಕಾನೂನು ಕ್ರಮ ಜರುಗಿಸುತ್ತೇವೆ ಅಂತ ಎಸ್ಪಿ ತಿಳಿಸಿದ್ದಾರೆ.
Srinivasapura police ಸ್ಟೇಷನಲ್ಲಿ ಒಂದು ಮಗು ಮಾರಾಟ ಕೇಸ್ ದಾಖಲಾಗಿದೆ. ಇದರಲ್ಲಿ ಆರೋಪಿ ಪೇರೆಂಟ್ಸ್ ಅವರು ಬಾಯರ್ ಪೇರೆಂಟ್ಸ್ಗೆ ಐದು ಲಕ್ಷಗೆ ಒಂದು ಡೀಲ್ ಮಾಡಿದರು. ಸೊ ಆ ಡೀಲ್ ಪ್ರಕಾರ ಅವರು ಆರು ದಿವಸ ಮಗುಗೆ ನೆನ್ನೆ ಮಾರಿದರು. ನಮ್ಮ ನಮ್ಮ ಪೊಲೀಸ್ ಎಲ್ಲರಿಗೂ ಹಿಡಿದಿದ್ದಾರೆ. ಬಾಯರ್ ಬಾಯರ್ ಮಾಡಿದ್ರು ಸೆಲ್ಲರ್ ಪೇರೆಂಟ್ಸ್ಗೆ ಮತ್ತು ಇಂಟರ್ಮೀಡಿಯೇಟ್ಗೆ. ಮುಂದೆ ತನಿಖೆ ನಡೀತಾ ಇದೆ. ಯಾರು ಮಾರಿದ್ದಾರೆ ನೀತಾ ಮತ್ತು ರಾಘವೇಂದ್ರ, ಮತ್ತು ಯಾರು ಪರ್ಚೇಸ್ ಮಾಡಿದ್ರು ಅವರು ಮಂಜುಳಾ ಅವರ ಗಂಡ, ಮತ್ತು ಇಂಟರ್ಮೀಡಿಯೇಟರ್ ಕೂಡ ಅರೆಸ್ಟ್ ಆಗಿದ್ದಾರೆ ಈ ಕೇಸಲ್ಲಿ. ಅವರಿಗೆ ದುಡ್ಡು ಬೇಕಾಗಿತ್ತು, ಸೊ ಐದು ಲಕ್ಷದ ಡೀಲ್ ಆಗಿದೆ ಇದರಲ್ಲಿ. ಅಂದ್ರೆ ಜೊತೆಗೆ ಇದ್ರು ಅವರು ಬಹಳ ವರ್ಷದಿಂದ. ಮುಂಚೆ ಕೂಡ ಒಂದು ಮಗು ಮಗಳು ಇದ್ದಾರೆ, ನಾಲ್ಕು ವರ್ಷ. ಮಗು ಸಿಕ್ಕಿದೆ ಬಾಯರ್ ಕಡೆಯಿಂದ.
ಇವಾಗ ಮೇಡಮ್ ಮಗು ಎಲ್ಲಿದೆ?
ಮಗು ಈಗ ತಾಯಿ ಹತ್ರ ಇದ್ದಾರೆ, because ಅವರು ಅದು ಓನ್ಲಿ ಆರು ದಿವಸ ಪಾಪ ಮಗ ಮಗು.
ಮೇಡಮ್, ಯಾವ ಕ್ಲಿನಿಕಲ್ಲಿ?
ಐದು ಐದು ಜನ ಮೇಲೆ ಪ್ರಕರಣ ದಾಖಲಾಗಿದೆ. ಎರಡು ಪೇರೆಂಟ್ಸ್, ಬಾಯರ್ ಅಂಡ್ ಸೆಲ್ಲರ್ಸ್ ಮತ್ತೆ ಇಂಟರ್ಮೀಡಿಯೇಟರ್.
ಕ್ಲಿನಿಕ್ ಯಾವ ಕ್ಲಿನಿಕ್?
ಕ್ಲಿನಿಕ್ ನಮಗೆ ಹೇಳ್ತೀನಿ ಸ್ವಲ್ಪ ತಿಳ್ಕೊಂಡು. ಆರ್ಥಿಕ ಆರ್ಥಿಕ ತೊಂದರೆ ಇತ್ತು ಮನೆಯಲ್ಲಿ, ಅದಕ್ಕೋಸ್ಕರ ಮಾಡಿದ್ದಾರೆ.
ಏನ್ ಕೆಲಸ ಮಾಡ್ತಾರೆ?
ಡ್ರೈವರ್ ರಾಘವೇಂದ್ರ ಡ್ರೈವರ್ ಕೆಲಸ ಮಾಡ್ತಾ ಇದ್ರು. ಎಫ್ I R ಆಗಿದೆ, ಎಫ್ I R already ಆಗಿದೆ.
ಈ ನಾರಾಯಣ ಸ್ವಾಮಿ ಮೇಡಮ್, ನಾರಾಯಣ ಸ್ವಾಮಿ.
ಐದು ಜನ ಆಲ್ರೆಡಿ ಸೆಕ್ಯೂರ್ ಆಗಿದ್ದಾರೆ ಕೇಸಲ್ಲಿ. ಮಾಡಬೇಕು, ಅದು ತನಿಖೆಯಲ್ಲಿ ಬರುತ್ತೆ ಮುಂದೆ.
ಅದೇನೇ ಇರಲಿ, ಇತ್ತೀಚಿನ ದಿನಗಳಲ್ಲಿ ಇಂತಹ ಪ್ರಕರಣಗಳು ಹೆಚ್ಚುತ್ತಾ ಇದೆ. ಅದೇನೋ ಆಸೆಗೆ ಮಗು ಮಾಡಿಕೊಂಡು ಹಣದಾಸೆಗೆ ಮಾರಾಟ ಮಾಡ್ತಿರೋದ್ರಿಂದ ಪವಿತ್ರವಾದ ತಾಯಿತನಕ್ಕೆ ಅವಮಾನ ಆಗ್ತಿರೋದಂತೂ ಸುಳ್ಳಲ್ಲ.